Hi guys, welcome back to my YouTube channel. ಇವತ್ತು ನಾನು ಇನ್ನೊಂದು ಸ್ಟಿಚಿಂಗ್ ಮಾಡ್ತಾ ಇದ್ದೇನೆ. ಯಾವ ಥರ ಅಂತ ಹೇಳಿದರೆ, ನೋಡಿ ಇಲ್ಲಿ ಫೋಟೋದಲ್ಲಿ ಉಂಟಲ್ಲ ಈ ಥರ. ಇದು ನಮಗೆ ಎಲ್ಲಿ ಸಹ ರೆಡಿಮೇಡ್ ಸಿಗಲಿಲ್ಲ ಗೈಸ್. ಹಾಗೆ ಇದು ಅಂದರೆ ಮೀಶೋದಲ್ಲಿ ಎಲ್ಲ ಸಿಗ್ತದೆ, ಆದರೆ ಅದು ಎಂತ ಕ್ಲೋತ್ ಎಲ್ಲ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಈ ಥರ ಎಲ್ಲ ಸ್ಟಿಚಿಂಗ್ ಮಾಡುವ ಅಂತ ಇಟ್ಕೊಂಡು ಪೀಸ್ ಎಲ್ಲ ತಗೊಂಡಿದ್ದೇವೆ. ಹಾಗೆ ತೋರಿಸ್ತೀನಿ. ಇದೇ ಥರ ನಾನು ಸ್ಟಿಚಿಂಗ್ ಮಾಡಿ ತೋರಿಸ್ತೇನೆ. ಮಾತ್ರ ಬ್ಲೌಸ್ ಮತ್ತು ಶಾಲಿದು ಕಲರ್ ಚೇಂಜ್ ಇರ್ತದೆ ಆಯಿತಾ, ತೋರಿಸ್ತೇನೆ. ಅದು ನಾವಿವಾಗ ಬೇರೆ ರೆಡಿಮೇಡ್ ತಗೊಳ್ತೇವಲ್ಲ, ಅದರದ್ದು ಪೀಸ್ ಎಲ್ಲ ಅಷ್ಟೊಂದು ನೀಟಾಗಿ ಬರೋದಿಲ್ಲ. ಇದೀಗ ಸಾರಿ ಇದು, ಈ ಸಾರಿಯಲ್ಲಿ ನಾನೀಗ ಈ ಥರ ಲಂಗ ಉಂಟಲ್ಲ, ಈ ಥರ ಇಲ್ಲಿ ನೋಡಿ ಸ್ಕರ್ಟ್, ಆ ಥರ ಸ್ಟಿಚ್ ಮಾಡ್ತೇನೆ. ಇದು ಇವಾಗ ವಿಡಿಯೋದಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣ್ತಿಲ್ಲ, ವೈಟಾಗಿ ಒಂಥರ ಕಾಣ್ತಾ ಇದೆ, ಲೈಟ್ ಏನೋ ಫೋಕಸ್ ಆಗ್ತಿದೆ. ಹಾಗೆ ಅದೇ ಥರ ನಾನು ಸ್ಟಿಚಿಂಗ್ ಮಾಡ್ತೇನೆ ನೋಡಿ. ಇದು ಸಾರಿ, ಇದು ನಮ್ಮ ಗೌಡಸಲೆಲ್ಲ ದಾರಿ ಸಾರಿ ಇರ್ತದೆ ಅಲ್ಲ, ನಂದು ಮ್ಯಾರೇಜಿಗೆ ಇದೇ ಕಲರ್ ಸಾರಿ, ಇಲ್ಲಿ ಮಾತ್ರ ಪಿಂಕ್ ಕಲರ್ ಇತ್ತು. ಹಾಗೆ ಅಂಥದ್ದು ಸಾರಿ ತಗೊಂಡಿದ್ದೇವೆ. ಇದರಲ್ಲಿ ಈಗ ನಾನು ಸ್ಕರ್ಟ್ ಫಸ್ಟಿಗೆ ಸ್ಟಿಚ್ ಮಾಡ್ತೇನೆ, ಮತ್ತು ಬ್ಲೌಸ್ ಸ್ಟಿಚಿಂಗ್ ಮಾಡ್ತೇನೆ. ನೋಡಿ ನೀವು ಯಾವ ಥರ ಸ್ಟಿಚಿಂಗ್ ಮಾಡ್ತೇನೆ ಅಂತ. ಕಟ್ಟಿಂಗ್ ಎಲ್ಲ ಗೊತ್ತಿಲ್ಲದಿದ್ದರೆ ನೋಡಿ ಆಯಿತಾ, ಕಟ್ಟಿಂಗ್ ಇದು ಫುಲ್ ವೀಡಿಯೋ ಹಾಕ್ತೀನಿ. ಆಲ್ಮೋಸ್ಟ್ ಎಷ್ಟು ಕವರ್ ಮಾಡಲಿಕ್ಕೆ ಆಗ್ತದೆ ಅಷ್ಟು ಮಾಡ್ತೀನಿ. ನೋಡಿ ಗೈಸ್, ಇದೊಂದು ಲೇಸ್ ಸಿಕ್ಕಿದೆ ನನಗೆ, ಇದು ತುಂಬ ಇಷ್ಟ ಆಯ್ತು ಆಯಿತಾ. ಫಸ್ಟಿಗೆ ಇನ್ನೊಂದು ಲೇಸ್ ಸಿಕ್ಕಿತ್ತು, ಇಲ್ಲಿ ಒಂದು ಈ ಥರ ಉಂಟಲ್ಲ, ಇದೊಂದು ಸ್ವಲ್ಪ ಡಿಸೈನ್ ಚೇಂಜ್ ಇತ್ತು, ಇದು ಸ್ವಲ್ಪ ಚೇಂಜ್, ಆದರೆ ಇದು ಸಹ ಚಂದ. ಇದು ಬ್ಲೌಸ್ ಸಿಂಪಲ್ ಬ್ಲೌಸ್ ಸ್ಟಿಚಿಂಗ್ ಮಾಡಿದರೆ ಸಹ ಅದರಲ್ಲಿ ಒಂದು ಸೈಡಲ್ಲಿ ಇದನ್ನು ಇಟ್ಟರೆ ಉಂಟಲ್ಲ, ತುಂಬ ಸಖತ್ತಾಗಿ ಕಾಣ್ತದೆ. ಬೇಕಾದರೆ ನಾನು ಸ್ಟಿಚಿಂಗ್ ಮಾಡಿದ ಮೇಲೆ ತೋರಿಸ್ತೀನಿ ಬ್ಲೌಸ್ ಯಾವ ಥರ ಆಗ್ತದೆ ಅಂತ ಆಯಿತಾ. ಗೈಸ್, ಇವಾಗ ಸೋನ್ ಎದ್ದದಷ್ಟೇ ಆಯಿತಾ. ಇದು ಸ್ಕರ್ಟ್ ಸ್ಟಿಚ್ ಮಾಡಲಿಕ್ಕೆ 4 ಮೀಟರ್ ಬೇಕು. 4 ಮೀಟರಲ್ಲಿ 4 ಮೀಟರ್ಸ್ ಆಗ್ತದೆ, 5 ಮೀಟರ್ಸ್ ಆಗ್ತದೆ, ನಮಗೆ ಎಷ್ಟು ಬೇಕು. ನೆರಿಗೆ ನಮಗೆ ಜಾಸ್ತಿ ಬೇಕಂದರೆ ನಮಗೆ ಜಾಸ್ತಿ ಪೀಸ್ ಇಡ್ಬೋದು. ಫುಲ್ ಒಂದು ಸಾರಿಯಲ್ಲೇ ನಮಗೆ ಲಂಗ ಬೇಕಾದರೆ ಸ್ಟಿಚ್ ಮಾಡ್ಬೋದು. ನೆರಿ ಮಾತ್ರ ಒಂದು ಸಣ್ಣ ಸಣ್ಣದು ಇಡಬೇಕು. ಇವಾಗ ನಾನು 4 ಮೀಟರಲ್ಲಿ ಲಂಗ ಸ್ಟಿಚ್ ಮಾಡ್ತೇನೆ, ಯಾಕಂದರೆ ಅದರಲ್ಲಿ ಬ್ಲೌಸು ಸಹ ಆಗಬೇಕು. ಹಾಗೆ ಅದಕ್ಕೆ ಲೈನಿಂಗ್ ಸಮೇತ 4 ಮೀಟರೇ ಬೇಕಾಯ್ತು ಲಂಗಕ್ಕೆ. ಅಂದರೆ ಬೇರೆ ಟೈಪ್ ಎಲ್ಲ ಕಟ್ಟಿಂಗ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಲಂಗಕ್ಕೆ ಸಹ 4 ಮೀಟರ್ ಲೈನಿಂಗ್ ಬೇಕು. ಇವಾಗ ನಾನು ಕಟ್ಟಿಂಗ್ ಮಾಡ್ತೇನೆ. ಲಂಗದ ಕಟ್ಟಿಂಗ್ ಎಲ್ಲ ಸ್ವಲ್ಪ ಈಸಿಯಾಗಿರ್ತದೆ. ಇದು ನಂತರ ನನಗೆ ಸಾರಿ ತುಂಬ ಇಷ್ಟ ಆಯಿತು ಮಾರ್ರೆ. ನೋಡಂತೆ ಫುಲ್ ವರ್ಕ್.
ನಂಗೆ ಸಹ ಇಷ್ಟ ಆಯ್ತು. ಅದನ್ನು ನೋಡುವಾಗ ನನಗೆ
ಅಲ್ಲ,
ನನಗೆ ಅದನ್ನು ನೋಡುವಾಗ ಹೊಲಿಸ್ಲಿಕ್ಕೆ ಮನಸ್ಸಾಗ್ತದೆ ಅಷ್ಟೊಂದು.
ಅದು ಬೇಡ ಅಲ್ಲ, ಫ್ರಂಟ್ ಫ್ರಂಟ್ ಪ್ಲೈನ್ ಬೇಕಾ ನಿಮಗೆ? ಹೇಗೆ ನಿಮಗೆ?
ಫ್ರಂಟ್ ಅಂದ್ರೆ ಎಂತ ಫ್ರಂಟ್?
ಇಲ್ಲಿಗೆ ಫ್ರಂಟ್, ಹಾಂ.
ಲಂಗದ?
ಅಲ್ಲ ಅಲ್ಲ, ಬ್ಲೌಸ್ ಇದು.
ಹೇಗೆ ಸಹ ಆಗ್ತದೆ.
ಹಾಗೆಲ್ಲ ಇದರಲ್ಲಿ ಆದ್ರೆ ಇಡಬೇಕಾ ಅಂತ, ಅದೇ ಪ್ಲೈನೇ ಇಡಬೇಕಾ ಅಂತ.
ಹೇಗೆ ಅದು ಚಂದ ಕಾಣ್ಬೋದು ಹೆಚ್ಚು.
ಗೈಸ್, ನೋಡಿ, ನೀವು ನೋಡಿ. ಇದು ಫ್ರಂಟ್ ಕ್ಯಾಮರಾ ಇಟ್ಟ ಕಾರಣ ಲೆಫ್ಟಲ್ಲಿ ಕಟ್ಟಿಂಗ್ ಮಾಡುವಾಗೆ ಕಾಣ್ತದೆ. ಇದು ರೈಟ್ ಕೈ, ಇದು ಲೆಫ್ಟ್ ಕೈ. ಇಲ್ಲಿ ನೋಡಿ, ಉಗುರಿದೆ. ಇನ್ನು ಕಮೆಂಟ್ ಹಾಕಬೇಡಿ, ಆಯಿತಾ? ಇದು ರೈಟ್ ಕೈ. ಲೆಫ್ಟ ಲೆಫ್ಟ ನಂತರ ಬೆಚ್ಚ. ಅದು ಕ್ಯಾಮರಾ ಹಿಡಿಲಿಕ್ಕೆ, ವಿಡಿಯೋ ಮಾಡಲಿಕ್ಕೆ ಯಾರ ಹತ್ರ ಆದರೂ ಕೊಟ್ಟರೆ ಆಗ್ತದಲ್ಲ, ಅದಕ್ಕೋಸ್ಕರ ನಾನು ಫ್ರಂಟ್ ಕ್ಯಾಮರಾನೇ ಇರೋದು, ಆಯಿತಾ? ಇದರಲ್ಲಿ ನಾನು ಹೇಳಿದ್ದು ಫ್ರಂಟಿಗೆ ಬೇಕು ಇದು.
ನೋಡಿ.
ಹೇಗೆ ನಿಮಗೆ ಫ್ರಂಟ್ ಸಹ ಪ್ಲೈನ್ ಆಗ್ತದಲ್ಲ. ಇದು ಬಂದರೆ ನೋಡುವ, ಫಸ್ಟಿಗೆ ಲಂಗ ಸ್ಟಿಚ್ ಮಾಡಿ. ನಿಮಗೆ ಎಷ್ಟು ಸಹ ಪೀಸ್ ಉಂಟು ಮಾತ್ರ ಇದರಲ್ಲಿ.
ನನ್ನ ಹತ್ರ ಒಂದು ಫುಲ್ ಸೆಟ್ ಉಂಟು ಅಕ್ಕ ಮದುವೆದ್ದು. ಯಾವ ವಿಡಿಯೋ ಮಾಡಿ ಆನ್ ಮಾಡಿ ಇಟ್ಟಿದ್ದೀರ, ಅದು ಕಟ್ ಮಾಡಿ.
ಗೈಸ್, ಇಲ್ಲಿ ನೋಡಿ, ಲಂಗ ಈ ಥರ ಇದೆ. ಅದು ಆಚೆ ಸೈಡ್ ಈಚೆ ಸೈಡ್ ಸ್ವಲ್ಪ ಪ್ಲೈನ್ ಇತ್ತು, ಅದಕ್ಕೆ ನಾನು ಅದನ್ನು ಸ್ವಲ್ಪ ಕಟ್ ಮಾಡಿದ್ದೆ. ಅದು ಸ್ವಲ್ಪ ಪ್ಲೈನ್ ಇದ್ದರೆ ಸಹ ಚಂದ ಕಾಣೋದಿಲ್ಲ, ಫುಲ್ ವರ್ಕ್ ಇದ್ದದ್ದೇ ಪೀಸ್ ಇರಲಿ ಅಂತೇಳಿ ಇವಾಗ ಮಾಡಿ ಕಟ್ ಮಾಡಿದ್ದೇನೆ. ನೋಡುವ.
ಮುಂದೆ ಈತ್ ಮಲ್ಲೆ ಇರ್ತೇನೆ ಅಕ್ಕನ.
ಇದು ಉದ್ದ ಆಯ್ತಲ್ಲ. ನೋಡಿ, ಲಂಗಕ್ಕೆ ಈ ಥರ ಸ್ಟಿಚ್, ಈ ಥರ ಮಡಿಚಿ ಇಡಬೇಕು. ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ಸೇಮ್ ಒಂದೇ ಥರ ಇರಬೇಕು ಮಾತ್ರ, ಉದ್ದ ಗಿಡ್ಡ ಎಲ್ಲ ಇರಬಾರ್ದು. ಈಗ ನಮಗೆ ಈಚೆ ಸೈಡ್ ಇದು ಬೇಕಾದರೆ ಇಲ್ಲಿ ಕರೆಕ್ಟಾಗಿ ಇರಬೇಕು, ಯಾವ ಥರ ಬೇಕು ಅಂತ. ಎಕ್ಸಾಕ್ಟ್ ಇಲ್ಲಿ ಇರುವಂಥದ್ದು ಉದ್ದ 37 ಇಂಚು ಬೇಕಾದ್ದು. 37 ಅಂದರೆ 37 ಇಡಬೇಕಂತಿಲ್ಲ, ಯಾಕಂದರೆ ಎಕ್ಸ್ಟ್ರಾ ಪಟ್ಟಿ ನಾವಿಲ್ಲಿ 2 ಇಂಚಿದು ಇಡ್ತೇವಲ್ಲ, ಹಾಗೆ 36 ಇಟ್ಟರೆ ಆಯಿತು. ಮತ್ತೊಂದು ಇಂಚು ಆಚೆ ಈಚೆ ಸ್ಟಿಚಿಂಗಿಗೆಲ್ಲ ಹೋಗ್ತದೆ. ಹಾಗೆ ಮತ್ತು ಲಂಗ ವಾಪಸ್ ಉದ್ದ ಆದರೆ ವಾಪಸ್ ಗಿಡ್ಡ ಮಾಡಲಿಕ್ಕೆ ತುಂಬ ಕಷ್ಟ ಐತೆ. ವಾಪಸ್ ಇಲ್ಲಿ ಅದು ಸೊಂಟದ ಹತ್ರ ನಾವು ಸ್ಟಿಚಿಂಗ್ ಮಾಡಿರ್ತೇವಲ್ಲ, ಅದು ಫುಲ್ ಬಿಚ್ಚಬೇಕಾಗ್ತದೆ. ಹಾಗೆ
ಬಟ್ಟೆ
ಕಟ್ಟಿಂಗ್ ಮಾಡಿ ಆಯಿತು ಲಂಗದು. ಇದಕ್ಕೆ ಇಲ್ಲಿ ಮಾರ್ಕ್ ಹಾಕಿ ಇಡಬೇಕು. ಒಟ್ಟು 5 ಮಾರ್ಕ್ ನಮಗೆ ಸಿಕ್ಕಿರಬೇಕು. ಇಲ್ಲಿ 2 ಸಿಗ್ತದೆ, ಇಲ್ಲಿ 1 ಸಿಗ್ತದೆ, ಮೂರಾಯ್ತಾ? ಮತ್ತು ಇದೊಂದು ಇದೊಂದು, ಒಟ್ಟು ನಾಲ್ಕು, ಐದು, ಐದು ಸಿಗ್ತದೆ. ಇದು ಲಂಗ ಕಟ್ಟಿಂಗ್ ಆಯಿತು. ಅದರದ್ದು ಇವಾಗ ಮೇಲೆ ಪಟ್ಟಿ ಬೇಕಲ್ಲ, ಅದಕ್ಕೆ ನೋಡಿ ಇಲ್ಲಿ ಸಿಗ್ತದಲ್ಲ ಇಷ್ಟು ಪೀಸ್, ಅದರಲ್ಲೇ ಮಾಡ್ಬೋದು. ನೋಡಿ, ಇದು ಕಟ್ಟಾಯಿತು, ಕಟ್ಟಿಂಗ್ ಮಾಡಿ ಆಯಿತು. ಇದರಲ್ಲಿ ನಾನು ಹೇಳಿದೆಲ್ಲ ಇದರಲ್ಲಿ ಡಾಟ್ ಹಾಕಬೇಕು ಅಂತ. ಒಟ್ಟು 5 ಮಾರ್ಕ್ ಇರಬೇಕು. ಒಂದು ಇದೊಂದು ಮಾರ್ಕ್ ಈ ತುದಿ, ಮತ್ತೊಂದು ಇಲ್ಲೊಂದು ತುದಿ, ಮತ್ತು ಇಲ್ಲೊಂದು, ಇದು ಮಿಡ್ಲ್ ಆಯಿತಾ, ಮತ್ತು ಇಲ್ಲೊಂದು ಮಿಡ್ಲ್, ಮಿಡ್ಲಲ್ಲ ಇದು ಡಾಟು, ಮತ್ತು ಇಲ್ಲೊಂದು, ಒಟ್ಟು ಐದು ಐದು ಡಾಟ್ ಮಾಡಬೇಕು. ಅದು ಮಾರ್ಕ್ ಮಾಡಿಡಬೇಕು. ಹಾಗೆ ಅದಕ್ಕೆ ಲೈನಿಂಗ್ ಎಷ್ಟು ಉದ್ದ ಬೇಕು ಅಷ್ಟೇ ಉದ್ದ ನಾನು ಕಟ್ಟಿಂಗ್ ಮಾಡ್ತಾ ಇದ್ದೇನೆ. ಇದು ಲಂಗದ್ದು ಉದ್ದ ಇರ್ತದಲ್ಲ, ಅದಕ್ಕಿಂತ ಒಂದು 2-3 ಇಂಚು ಗಿಡ್ಡ ಲೈನಿಂಗ್ ಇರಬೇಕು, ಅದರಷ್ಟೇ ಉದ್ದ ಇರಬಾರ್ದು. ಈಗ ಲೈನಿಂಗ್ ಕಟ್ಟಿಂಗ್ ಆಯಿತು. ಹಾಗೆ ಇದು ಸೊಂಟದ ಪಟ್ಟಿ, ಇದು ಸೊಂಟದ ಪಟ್ಟಿ ಸಹ ನೋಡಿ, ಇದು 35 ಇಂಚಿದ್ದದ್ದು ನನಗೆ ಅಳತೆ, ಅದು ಲಂಗದ ಅಳತೆ 35 ಇಂಚ್ ಅಂದರೆ ಅದರ ಅರ್ಧ ಮಾಡಬೇಕು. ಅರ್ಧ ಮಾಡಿ ಇಲ್ಲೊಂದು ಡಾಟ್ ಕೊಡಬೇಕು, ಇಲ್ಲಿಗೆ ಎರಡು ಪೀಸ್ ಇದೆ, ಇಲ್ಲೊಂದು ಡಾಟ್ ಕೊಡಬೇಕು, ಇಲ್ಲಿ ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ತುದಿ ಇದೆ ಇದೆ ಎಲ್ಲ ಗೊತ್ತಾಗ್ತದಲ್ಲ. ಹಾಗೆ ಇದರಲ್ಲಿ ಒಂದು 5 ಡಾಟ್ ಆಯಿತು, ಅದರಲ್ಲಿ ಲಂಗದಲ್ಲಿ 5 ಡಾಟ್ ಆಯಿತು. ಅದರಲ್ಲಿ ನೆರಿಗೆ ನಾವು ಹೇಗೆ ಕೊಡಬೇಕಂತ ಈಗ ನಾನು ಹೇಳಿಕೊಡ್ತೇನೆ. ಅಲ್ಲಿ ಹಿಂದೆಲ್ಲ ನೋಡಬೇಡಿ ಆಯಿತಾ, ಗ್ಲಾಸಲ್ಲೆಲ್ಲ ಬಟ್ಟೆ ಎಲ್ಲ ಕಾಣ್ತಾ ಉಂಟು. ಇಲ್ಲಿ ಗ್ಲಾಸ್ ಇರುವಂಥದ್ದು, ಹಾಗೆ ಆಪೋಸಿಟಲ್ಲಿ ಇದ್ದಂಥ ಡ್ರೆಸ್ಗಳೆಲ್ಲ ಗ್ಲಾಸಲ್ಲಿ ಕಾಣ್ತಾ ಇದೆ. ಹಾಗೆ ನೋಡಿ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಫಸ್ಟಿಗೆ ಇದು ಲೈನಿಂಗ್ ಅಟ್ಯಾಚ್ ಮಾಡುವ ಆಯಿತಾ. ತುಂಬ ದಿನ ಆಯಿತು ಇದರಲ್ಲಿ ಮಿಷನಲ್ಲಿ ಸ್ಟಿಚಿಂಗ್ ಮಾಡದೆ, ಹೇಗೆ ಆಗಿದೆ ಅಂತ ಗೊತ್ತಿಲ್ಲ. ಈಗ ಚಳಿ ಬೇರೆ ಅಲ್ಲ. ಇವಾಗ ಫಸ್ಟಿಗೆ ನಾವು ಲೈನಿಂಗ್ ಅಟ್ಯಾಚ್ ಮಾಡಿಕೊಳ್ಳುವ. ಲಂಗಕ್ಕೆ ಮಾತ್ರ ಲೈನಿಂಗ್ ಯಾವತ್ತು 2 ಇಂಚು ಗಿಡ್ಡ ಇರಬೇಕಾಯ್ತಾ ಲೈನಿಂಗ್. ಲೈನಿಂಗ್ ಚಂದ ಅಟ್ಯಾಚ್ ಮಾಡಿದೆ. ಹಾಗೆ ಲೈನಿಂಗ್ ಅಟ್ಯಾಚ್ ಮಾಡಿದ ನಂತರ ಪಟ್ಟಿ ಕೊಡಬೇಕು ನಾವು, ಸೊಂಟಕ್ಕೆ ಪಟ್ಟಿ.
ಈ ಥರ. ಮತ್ತೆ ಮತ್ತೆ ಒಂದು ಅರ್ಧ ಇಂಚಿನಷ್ಟು ನಾವು ಮಡಿಚಬೇಕು. ಮಡಚಿ ಆಯಿತು. ಈ ಥರ ಬಂದಿದೆ ನೋಡಿ, ಈ ಥರ. ಇದರಲ್ಲಿ ಈಗ ಇಲ್ಲಿ ಮಾರ್ಕ್ ಹಾಕಿದ್ದೇವಲ್ಲ, ಇಲ್ಲೊಂದು, ಮತ್ತು ಇಲ್ಲಿ ಮಿಡ್ಲಲ್ಲಿ, ಮತ್ತು ಇಲ್ಲಿ, ಅದನ್ನು ಹೀಗೆ ಇಟ್ಕೋಬೇಕು. ಉಂಟಲ್ಲ, ಇದು ಈಗ ಬೇರೆ ಬೇರೆ ಉಂಟಲ್ಲ, ಅದನ್ನು ಸ್ಟಿಚಿಂಗ್ ಮಾಡ್ಕೋಬೇಕು. ಇಲ್ಲದ್ರೆ ನೂಲು ಎಲ್ಲ ಫುಲ್ ಬಿಡ್ತದೆ ಹಾಗೆ. ನೋಡಿ, ಈಗ ಎರಡು ಸೈಡ್ ಸಹ ಸ್ಟಿಚಿಂಗ್ ಮಾಡಿ ಆಯಿತು. ಇದರಲ್ಲಿ ಪಿನ್ ಟು ಪಿನ್ ಹೇಳಿಕೊಡ್ತೇನೆ, ಯಾಕಂದರೆ ನಿಮಗೆ ಅರ್ಥ ಆಗಬೇಕಲ್ವ. ಒಂದೊಂದು ವೀಡಿಯೋದಲ್ಲಿ, ಬೇರೆಯವ್ರದ್ದು ವೀಡಿಯೋದಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಇರ್ತದೆ, ಮತ್ತು ಫಾಸ್ಟಾಗಿ ಹೇಳಿಕೊಡ್ತಾರೆ. ಅಯ್ಯೋ, ಅದೊಂದು ಮೊಬೈಲಿಗೆ ಯಾರೋ ಕಾಲ್ ಮಾಡ್ತಿದ್ದಾರೆ ಮಾರ್ರೆ, ಪದೇ ಪದೇ ಪದೇ. ಓಕೆ, ಈ ವಿಡಿಯೋದಲ್ಲಿ ಪಿನ್ ಟು ಪಿನ್ ಹೇಳಿಕೊಡ್ತೇನೆ ನಾನು ಯಾವ ಥರ ಸ್ಟಿಚಿಂಗ್ ಮಾಡೋದಂತ. ಇವಾಗ ನನ್ನ ಲಾಗ್ ನೋಡುವವರು ಯಾರಾದರೂ ಟೈಲರ್ ಆಗಿದ್ದರೆ ಅವರು ಬೇರೆ ಟೈಪ್ ಸ್ಟಿಚಿಂಗ್ ಮಾಡ್ಬೋದು, ಗೊತ್ತಿಲ್ಲ ನನಗೆ. ನನ್ನ ಸ್ಟೈಲ್ ನಾನು ಹೇಳ್ತೇನೆ, ನಾನು ಯಾವ ಥರ ಸ್ಟಿಚಿಂಗ್ ಮಾಡೋದು ಅಂತ. ನಾನು ಟೈಲರಲ್ಲಿ ಹೇಳಿಕೊಟ್ಟು ಕಲ್ತದಂತ ಹೇಳಿದರೆ ನಾನು ಬ್ಲೌಸ್ ಮತ್ತು ಚೂಡಿ ಮಾತ್ರ ಆಯಿತಾ. ಮತ್ತು ಇದೆಲ್ಲ ನಾನು ಸ್ವಂತ ಮೈಂಡಲ್ಲೇ ನಾನು ಕಲ್ತಿರೋದು. ಹಾಗೆ ಕಟ್ಟಿಂಗ್ ಆಗಲಿ ಯಾವುದು ಸಹ ನಾನು ಯಾರ ಜೊತೆ ಸಹ ಕೇಳಿ ಕಲ್ತವಳಲ್ಲ. ಇದೆಲ್ಲ ನಾನಾಗೆ ಸ್ವತಃ ವೀಡಿಯೋ ಎಲ್ಲ ನೋಡಿ ಎಲ್ಲ ಕಲ್ತದ್ದು. ನನಗೆ ಮೈಕ್ ತರಲಿಕ್ಕೆ ಮರ್ತೋಯ್ತು ಮಾರ್ರೆ. ಈಗ ಆವಾಗ ನಾನು 5 ಡಾಟ್ ಹೇಳಿದೆಲ್ಲ, ಅಷ್ಟು ಡಾಟಲ್ಲಿ ನಾವು ನೆರಿಗೆ ಇಡಬೇಕು ಈಗ. ನೋಡಿ ಗೈಸ್, ಒಂದು ಇದು ಒಂದು ಡಾಟ್, ಈ ಡಾಟಿಂದ ಈ ಡಾಟ್ವರೆಗೆ ಎಷ್ಟು ನೆರಿಗೆ ಬರ್ತದೆ ಅಂತ ಹೇಳಿದರೆ, ಫಸ್ಟಿಗೆ ಒಮ್ಮೆ ಸೆಟ್ ಮಾಡಿದಾಗ ನಾವು ಸರಿ ಸೆಟ್ ಮಾಡಿದರೆ ಮತ್ತೆ ನಮಗೆ ಅದೇ ಅಷ್ಟೇ ಡಾಟ್ ನಮಗೆ ಇಡ್ಬೋದು, ಎಷ್ಟು ನೆರಿಗೆ ಇಡ್ಬೋದು ಅಂತ. ನಾನು ಒಂದು ಡಾಟಿಂದ ಇನ್ನೊಂದು ಡಾಟ್ವರೆಗೆ 6 ನೆರಿಗೆ ಇಟ್ಟಿದ್ದೇನೆ. ಹಾಗೆ ನಾಲ್ಕು ನಾಲ್ಕು ದಿಕ್ಕಲ್ಲಿ ಸಿಗ್ತದೆ, ಆರು ಆರು ನೆರಿಗೆ ಇಡಬೇಕಾಯ್ತಾ. ನಾನೀಗ ಆರು ಆರು ಇಡ್ತಾ ಇದ್ದೇನೆ. ಮೀಡಿಯಮ್ ಸೈಜಲ್ಲಿ ನಮಗೆ ಎಷ್ಟು ನೆರಿಗೆ ಬೇಕು ಅಷ್ಟು. ತುಂಬ ದೊಡ್ಡದಿಟ್ಟರೆ ಸಹ ಒಂಥರ ಏಸಿ ಕಾಣ್ತದೆ, ತುಂಬ ಹತ್ತಿರ ಹತ್ತಿರ ನೆರಿಗೆ ಇಟ್ಟರೆ ಸಹ ಒಂಥರ ಕಾಣ್ತದೆ. ಇದು ನೋಡಿ, ಇದು ಎಷ್ಟು ಚಂದ ಕಾಣ್ತದೆ. ಹಾಗೆ ಮತ್ತು ಫುಲ್ಲು ನೆರಿಗೆ ಇಟ್ಟ ಮೇಲೆ ತೋರಿಸ್ತೀನಿ. ನೋಡಿ ಗೈಸ್, ನೀರಿಗೆಲ್ಲ ಇಟ್ಟಾಯಿತು. ಇವಾಗ ಲಂಗ ಈ ಥರ ಬರ್ತದೆ.
ಮತ್ತೆ ಏನು ಮಾಡಬೇಕಂತ ಹೇಳಿದರೆ, ಇದನ್ನು ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ಮತ್ತೆ ಸ್ಟಿಚ್ ಹಾಕಬೇಕು. ನೋಡಿ ಗೈಸ್, ಲಂಗ ರೆಡಿ. ಈ ಥರ ಬಂದಿದೆ ಸ್ಕರ್ಟು. ಲಂಗ ರೆಡಿ ಆಯಿತು. ಈಗ ಅದಕ್ಕೆ ಉಕ್ಸಿಗೆ ಮಾಡಬೇಕಲ್ಲ, ಅದಕ್ಕೆ ಒಂದು ಈ ಥರದ್ದೊಂದು ಉದ್ದದ್ದು ಪೀಸ್ ತಗೋಬೇಕು. ತಗೊಂಡು ಇದನ್ನು ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಬೇಕು. ಇದು ನೋಡಬೇಕು ನಾವು ಎಷ್ಟು ಇದರ ಮೆಷರ್ಮೆಂಟ್ ಎಷ್ಟುಂಟು ಅಂತ ಹೀಗೆ ನೋಡಬೇಕು. ನೋಡಿ ಅಲ್ಲಿಗೆ ಫೋಲ್ಡ್ ಮಾಡಬೇಕು. ನಾನು ಈ ಥರ ಮಾಡ್ತೇನೆ. ಒಬ್ಬೊಬ್ಬರದ್ದು ಒಂದೊಂದು ಸ್ಟೈಲ್ ಇರ್ತದೆ ಮಾತ್ರ ಸ್ಟಿಚಿಂಗ್ ಮಾಡುವಾಗ. ನನ್ನ ಸ್ಟೈಲ್ ಈ ಥರ.